Hello friends, welcome back to my channel Lekha Priya's Multipurpose channel. ಇವತ್ತಿನ ವ್ಲಾಗಲ್ಲಿ ಬೆಸ್ಟ್ ಆಗಿರುವಂತಹ ಫೇಸ್ ಸೀರಮ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ತುಂಬ ಈಸಿಯಾಗಿ ಸಿಗುವಂತಹ ವಸ್ತುಗಳಿಂದ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಸ್ಪೆಷಲಿ ಸೆನ್ಸಿಟಿವ್ ಸ್ಕಿನ್ ಅವರಿಗೆ ಇದು ತುಂಬಾ ಯೂಸ್ಫುಲ್. ಇದು ಆಲ್ ಇನ್ ಒನ್ ಕೆಲಸನೇ ಮಾಡುತ್ತೆ ಅಂತ ಹೇಳ್ಕೋಬಹುದು. ದಿನ ಹಚ್ಕೋಬೋದು ಆ್ಯಂಡ್ ಬೆಸ್ಟ್ ರಿಸಲ್ಟ್ಸ್ನ ಪಡ್ಕೋಬೋದು. ಸೊ ಇಷ್ಟೆಲ್ಲ ಹೇಳ್ತಾ ಇದ್ದಾರಲ್ಲ, ಮನೇಲಿ ಸಿಗುವಂತಹ ಸೂಪರಾಗಿ ಸಿಗುವಂಥ ಪ್ರಾಡಕ್ಟ್ ಆ್ಯಂಡ್ ರಿಸಲ್ಟ್ ಕೊಡುವಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾನು ಮಾಡ್ಕೊಡ್ತಾ ಇದ್ದೀನಿ ಈ ಫೇಸ್ ಪ್ಯಾಕ್. ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಟ್ಟು ಕ್ಲೆನ್ಸಿಂಗ್ ಕೊಡುತ್ತೆ, ಟೆಕ್ಸ್ಚರ್ನ ಚೇಂಜ್ ಮಾಡುತ್ತೆ ಹಾಗೂ ನಿಮಗೆ ಗ್ಲೋ ಕೊಡುತ್ತೆ. ಸೊ ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲಿ ಯಾವುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಹಾಗಾದರೆ ಯಾವುದು ಅಂತ ಈ ವ್ಲಾಗಲ್ಲಿ ನೋಡ್ಕೊಂಬರೋಣ. ಬನ್ನಿ ನೋಡ್ಕೊಂಬರೋಣ. ಮೊದಲಿಗೆ ನನ್ನ ಕೈಯಲ್ಲಿ ಈ ಒಂದು ಫ್ರೆಶ್ ಬೌಲಲ್ಲಿ ರಾ ಮಿಲ್ಕ್ ಇದೆ, ಅಂದರೆ ಹಸಿ ಹಾಲಿದೆ. ಇದು 1ರಿಂದ 2 ಸ್ಪೂನ್ಸಷ್ಟು ಹಾಕ್ಕೊಂಡು ಇದಕ್ಕೆ ನಾನು 2ರಿಂದ 3 ಸ್ಪೂನಷ್ಟು ರೋಸ್ ವಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಮನೇಲೇ ತಯಾರಿ ಮಾಡ್ಕೊಂಡಿರುವಂಥ ರೋಸ್ ವಾಟರ್, ಅದನ್ನು ನೀವು ನೋಡದೆ ಹೋದರೆ go and check out in my channel, ನಿಮಗೆ ಸಿಗುತ್ತೆ. ಮನೇಲಿ ತುಂಬ ಈಸಿಯಾಗಿ ಪ್ರಿಪೇರ್ ಮಾಡ್ಕೊಳ್ಳುವಂತಹ ರೋಸ್ ವಾಟರ್ ಇದು. ಈಗಾಗಲೇ ನಾನು ಇದನ್ನ ಪ್ರಿಪೇರ್ ಮಾಡಿಕೊಂಡು ಒಂದು 3 ಮಂತ್ಸ್ ಅಂತೂ ಆಯಿತು. ಇದು ಏನೂ ಹಾಳಾಗಿಲ್ಲ. ನಾನು ರೆಫ್ರಿಜಿರೇಟರಲ್ಲೂ ಕೂಡ ಇದನ್ನ ಇಟ್ಟಿಲ್ಲ. ತುಂಬ ಫ್ರೆಶ್ ಆಗಿದೆ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಖರ್ಚು ಕೂಡ ಜಾಸ್ತಿ ನನಗೆ ಆಗೇ ಇಲ್ಲ. ಇದನ್ನ ನಾನೀಗ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮಿಕ್ಸಪ್ ಮಾಡಿಕೊಂಡು ಇದು ರೆಡಿ ಇದೆ. ಇಷ್ಟು ನಮಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್. ಈಗ ನಾನು ಇದನ್ನ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಎಸ್, ಇದು ನನ್ನ ಕೈಯಲ್ಲಿ ರೆಡಿ ಇದೆ. ಈಗ ಅಪ್ಲೈ ಮಾಡ್ಕೊಳ್ಳೋಣ. ಮುಖವನ್ನು ಫಸ್ಟ್ ಫ್ರೆಶ್ ಆಗಿ ಫೇಸ್ ವಾಶ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಫೇಸ್ ವಾಶ್ ಮಾಡ್ಕೊಳ್ಳದೆ ಈ ರೀತಿಯ ಫೇಸ್ ಪ್ಯಾಕ್ಗಳನ್ನ, ಫೇಸ್ ಸೀರಮ್ಸ್ನ ಮುಖಕ್ಕೆ ಹಚ್ಕೊಳ್ಳೋ ಹಾಗಿಲ್ಲ. ಈಗ ಮುಖಕ್ಕೆ ಇದನ್ನ ಅಪ್ಲೈ ಮಾಡ್ತಾ ಮಾಡ್ತಾ ಇದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ತಾ ಹೋಗಿ. ಹಸಿ ಹಾಲು ಹಾಗೂ ರೋಸ್ ವಾಟರ್ನಿಂದ ತಯಾರಿ ಮಾಡ್ಕೊಂಡಿರುವಂತಹ ಈ ಒಂದು ಸೀರಮ್ ಅಥವಾ ಫೇಸ್ ಕ್ರೀಮ್ ನೀವು ಏನಂತೀರ, ಇದನ್ನು ನೀವು ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಮುಖದ ಟೆಕ್ಸ್ಚರ್ ಚೇಂಜ್ ಆಗುತ್ತೆ, ಮುಖಕ್ಕೆ ಸೂದಿಂಗ್ ಕೊಡುತ್ತೆ, ಮುಖವನ್ನು ಕ್ಲೆನ್ಸ್ ಮಾಡುತ್ತೆ. ಮುಖದಲ್ಲಿ ಏನೇ ಕಲ್ಮಶ ಇದ್ದರೂ ಕೂಡ ಅದನ್ನು ದೂರ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ. ಆಬ್ವಿಯಸ್ಲಿ ನಮಗೆಲ್ಲರಿಗೂ ಗೊತ್ತು, ಹಸಿ ಹಾಲಲ್ಲಿ ಕ್ಲೆನ್ಸಿಂಗ್ ಪ್ರಾಪರ್ಟಿ ಇರುತ್ತೆ, ಮುಖವನ್ನು ಬ್ರೈಟನಿಂಗ್ ಮಾಡುತ್ತೆ, ಮುಖಕ್ಕೆ ಬೆಳ್ಳಗಿರುವಂತಹ ಅಂಶ ಕೊಡುತ್ತೆ ನಮ್ಮ ಹಸಿ ಹಾಲು. ಇನ್ನು ಇದರಲ್ಲಿ ನಾವು ರೋಸ್ ವಾಟರ್ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಮುಖಕ್ಕೆ ಗ್ಲೋಯಿಂಗ್ ಕೊಡುತ್ತೆ, ಸ್ಕಿನ್ ಟೋನ್ನ ಇಂಪ್ರೂವ್ ಮಾಡುತ್ತೆ ಆ್ಯಂಡ್ ರಿಸ್ಟೋರ್ ಮಾಡುತ್ತೆ. ನಾವು ಕಳ್ಕೊಂಡಿರುವಂತಹ ಗ್ಲೋನೆಸ್ ಆಗಿರ್ಬೋದು, ಬ್ರೈಟನ್ ಆಗಿರ್ಬೋದು, ಮುಖದ ಮೇಲೆ ಕಳೆನೇ ಇಲ್ಲದೆ ಕಳಾಹೀನವಾಗಿರುತ್ತೆ ಮುಖ, ಅದನ್ನು ಕೂಡ ವಾಪಸ್ ತಂದುಕೊಡುತ್ತೆ ಈ ಒಂದು ಮಿಶ್ರಣ. ನೀವು ಪ್ರತಿದಿನ ಇದನ್ನ ಹಚ್ಕೋಬಹುದಾ ಮೇಡಮ್? ಖಂಡಿತವಾಗಿಯೂ ಪ್ರತಿದಿನ ನೈಟ್ ಟೈಮ್ ಇದನ್ನ ಹಚ್ಕೊಂಡ್ರೆ ನಿಮ್ಗೆ ಇನ್ನೂ ಜಾಸ್ತಿ ಬೆನಿಫಿಟ್ ಸಿಗುತ್ತೆ.
ಈ ಮಿಶ್ರಣವನ್ನು ಹಚ್ಕೊಂಡು 10ರಿಂದ 15 ನಿಮಿಷಗಳ ಕಾಲ ಬಿಟ್ಟು ನೀವು ಫೇಸ್ ವಾಶ್ ಮಾಡ್ಕೊಂಬಿಟ್ರೆ ನಿಮ್ಮ ಮುಖ ಮತ್ತೆ ಕಳೆದು ಹೋದ ಒಂದು ಜೀವ ಮತ್ತೆ ಮರುಜೀವ ಬಂದು ನಿಮಗೆ ಕಳೆಯಿಂದ ಕೊಡುತ್ತೆ ನಿಮ್ಮ ಮುಖ. ಎಲ್ಲ ಸ್ಕಿನ್ ಟೈಪ್ಸ್ನವರು ಧಾರಾಳವಾಗಿ ಯೂಸ್ ಮಾಡಬಹುದು. ಎಸ್ಪೆಷಲಿ ಸೆನ್ಸಿಟಿವ್ ಸ್ಕಿನ್ ಇರೋರು ಕೂಡ ನೀವು ಕೂಡ ಯೂಸ್ ಮಾಡಬಹುದು ಧಾರಾಳವಾಗಿ. ಬಟ್ I insist, ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಇದನ್ನ ಯೂಸ್ ಮಾಡ್ಕೊಳ್ಳೋದು ನಿಮಗೆ ಜಸ್ಟ್ ಸ್ವಲ್ಪ ಸೇಫ್ಟಿ ಸೈಡ್ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಕೈಗಳಿಗೂ ಕಾಲುಗಳಿಗೂ ನೀವು ಧಾರಾಳವಾಗಿ ಹಚ್ಕೋಬೋದು, ಸೊ that ನಿಮಗೆ ಇನ್ನೂ ಒಳ್ಳೆ ಬೆನಿಫಿಟ್ ಕೊಡುತ್ತೆ. ಕುತ್ತಿಗೆ ಭಾಗ ಕೂಡ ಹಚ್ಕೋಬೋದು. ಈ ರೀತಿ ನೀವು ಜಸ್ಟ್ ಇದನ್ನ ನೀವು ಜಸ್ಟ್ ಮಸಾಜ್ ಮಾಡ್ಕೊಳ್ಳಿ. ಸೊ ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಸಾಜ್ ಮಾಡಿಕೊಂಡೆ ಅಂತ. ಈ ರೀತಿ ಒಂದು 1ರಿಂದ 2 ನಿಮಿಷಗಳ ಕಾಲ ನೀವು ಮಸಾಜ್ ಮಾಡ್ಕೊಳ್ಳಿ. ಕೈ ಕಾಲುಗಳಿಗೂ ನೀವು ಹಚ್ಕೊಂಡ್ಬಿಡ್ಬೋದು. ತುಂಬ ಒಳ್ಳೆ ಒಂದು ರೀತಿ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಏನೇ ಗುಳ್ಳೆಗಳಿದ್ರು, ಇಂಥ ಕಡೆ ಎಲ್ಲ ಗುಳ್ಳೆಗಳಾಗಿರುತ್ತೆ, ಈ ರೀತಿ ಎಲ್ಲ ಗುಳ್ಳೆಗಳಾಗಿರುತ್ತೆ, ಯಾವುದೇ ಒಂದು ಕಾರಣಕ್ಕಾಗಿರ್ಬೋದು ಗುಳ್ಳೆಗಳಾಗಿರುತ್ತೆ, ಅದೆಲ್ಲದನ್ನು ನೀವು ಹೋಗಲಾಡಿಸ್ಬಹುದು. ಕುತ್ತಿಗೆ ಭಾಗ ಎಲ್ಲ ಕಪ್ಪಾಗಿರುತ್ತೆ, ಅದನ್ನು ಕೂಡ ದೂರ ಮಾಡ್ಕೋಬೋದು. ಸೊ ಇದೊಂದು 5 ಟು 10 ಮಿನಿಟ್ಸ್ ಬಿಟ್ಕೊಂಡು ನೀವು ನಾರ್ಮಲ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ಬೋದು. ಸೊ ಫೇಸ್ ವಾಶ್ ಮಾಡಿಕೊಂಡು ಮತ್ತೆ ಬಂದು ನಿಮ್ಗೆ ರಿಸಲ್ಟ್ ತೋರಿಸ್ತೀನಿ. Keep on watching. This is Lekha Priya's Multipurpose channel. Don't forget to subscribe and like my channel, please. ಜಾಸ್ತಿ ಜಾಸ್ತಿ ಜನಗಳಿಗೆ ಇದನ್ನ ನೀವು ಶೇರ್ ಮಾಡಿ ಹಾಗೂ ಅವ್ರಿಗೂ ಕೂಡ ಹೆಲ್ಪ್ ಆಗೋಕ್ಕೆ ಸಹಾಯ ಮಾಡಿ ಅಂತ ಹೇಳ್ತಾ ಮತ್ತೆ ಬಂದು ಕಾಣ್ತೀನಿ. ಎಲ್ಲೂ ಹೋಗಬೇಡಿ, ಜೊತೆಲೇ ಇರಿ. Yes friends, you can see the results. ಯಾವ ರೀತಿ ನನಗೆ ತಕ್ಷಣಕ್ಕೆ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಸಿಕ್ಕಿದೆ. ಒಂದು 10 ಟು 15 ಮಿನಿಟ್ಸ್ ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ ವಿತ್ ನಾರ್ಮಲ್ ವಾಟರ್. ಒಂದೇ ಒಂದೇ ಒಂದು ಯೂಸಲ್ಲಿ ನನಗೆ ಇಂತಹ ರಿಸಲ್ಟ್ ಸಿಕ್ಕಿದೆ. ನೀವು ಧಾರಾಳವಾಗಿ ಯಾವುದೇ ರೀತಿ ಹಿಂಜರಿಕೆ ಇಲ್ಲದೆ ಇದನ್ನ ನೀವು ಯೂಸ್ ಮಾಡ್ಕೋಬಹುದು, ಪ್ರತಿದಿನ ಯೂಸ್ ಮಾಡ್ಕೋಬಹುದು. ರೋಸ್ ವಾಟರ್ ಒಂದು ನೀವು ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಅಥವಾ ತಂದಿಟ್ಕೊಂಡ್ಬಿಟ್ರೆ ಸಾಕೇ ಸಾಕು. ನಿಮ್ಮ ಮುಪ್ಪಿನ ಅಂಶ ಕೂಡ ದೂರ ಆಗುತ್ತೆ. ಬ್ಲ್ಯಾಕ್ ಸ್ಪಾಟ್ಸ್, ಬ್ಲ್ಯಾಕ್ ಒಂದು ಮಾರ್ಕ್ಸ್ ಏನಿರುತ್ತೆ, ಸನ್ಟ್ಯಾನ್ ಏನಿರುತ್ತೆ, ಎಲ್ಲದನ್ನು ನೀವು ದೂರ ಮಾಡ್ಕೋಬೋದು. ಸ್ಕಿನ್ಗೆ ನೀವು ಮರುಜೀವವನ್ನು ಕೊಡ್ಬೋದು. ಗಿಡಕ್ಕೆ ನಾವು ಯಾವ ರೀತಿ ಪ್ರತಿದಿನ ನೀರು ಹಾಕ್ತೀವಲ್ಲ, ಅದಕ್ಕೆ ಪೋಷಣೆ ಕೊಡ್ತೀವಲ್ಲ, ಅದೇ ರೀತಿ ನಮ್ಮ ಸ್ಕಿನ್ಗೂ ಕೂಡ ಪ್ರತಿದಿನ ಈ ರೀತಿ ಮಾಡಿಕೊಂಡು ನಾವು ಪೋಷಣೆಯನ್ನು ಕೊಡ್ಕೋಬಹುದು ಅಂತ ಹೇಳ್ತಾ ಇದ್ದೀನಿ. ಸೊ ಇದನ್ನ ನೀವು ಟ್ರೈ ಮಾಡಿ ರಿಸಲ್ಟ್ನ ಹೇಳಿ ನನಗೆ ಏನಾಯಿತು ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಬೆಸ್ಟ್ ವಿಡಿಯೋ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೀವು ರಿಸಲ್ಟ್ ಕೂಡ ನೋಡಿದ್ರಿ, ನಿಮಗೆ ಇಷ್ಟ ಆಯಿತು ಅಂತ ನಾನು ಖಂಡಿತವಾಗಿಯೂ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನಗೆ ತುಂಬ ಪಾಸಿಟಿವ್ ವೈಬ್ಸ್ ಬರ್ತಾ ಇದೆ. ಯಾಕಂದರೆ ನನಗೂ ಕೂಡ ಅಂತಹ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ, ನಿಮಗೂ ಕೂಡ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ. ಇವತ್ತೇ ಈಗಲೇ ಹೋಗಿ ಇದನ್ನ ಟ್ರೈ ಮಾಡಿ. ನಿಮಗೆ ಸೂಪರ್ಬ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ ಅಂತ ನನಗೆ ಗ್ಯಾರಂಟಿ ನಂಬಿಕೆ ಇದೆ. 100ಗೆ 100% ನಂಬಿಕೆ ಇದೆ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಹೇಳ್ತಾ ನಿಮ್ಮ ಮುಖಕ್ಕೆ ಗ್ಲೋ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care, love you all, bye. ಈ ರೀತಿಯ ವೀಡಿಯೋಸ್ ನಿಮಗಿನ್ನೂ ಜಾಸ್ತಿ ಬೇಕು ಅಂದರೆ, ಯಾವ ರೀತಿಯ ವೀಡಿಯೋಸ್ ಬೇಕು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನಿಮ್ಮ ಅನಿಸಿಕೆ, ನಿಮ್ಮ ಡಿಮ್ಯಾಂಡ್ಸ್ನ ನಾನು ಬೆಸ್ಟಾಗಿ ಪೂರೈಸೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಡಿಮ್ಯಾಂಡ್ಸ್ ಏನೇ ಆಗಿದ್ದರೂ ಕೂಡ ಸ್ಕಿನ್ ಕೇರ್ ಬಗ್ಗೆ ನಾನು ಅದನ್ನ ಪೂರೈಸ್ತೀನಿ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.